ನಮಸ್ಕಾರ ರೈಡರ್ಸ್, ನಾನು ಮಂಜುನಾಥ್. ಸ್ವಾಗತ ನಮ್ಮ Scram roadster YouTube ಚಾನಲ್ಗೆ. ಇಂದು ನಾವು ಒಂದು ಅದ್ಭುತ ಹಿಲ್ ರೈಡ್ ಮಾಡಲು ಹೊರಟಿದ್ದೇವೆ. ಸುಂದರವಾದ ನಾರಾಯಣಗಿರಿ ಬೆಟ್ಟಗಳ ಕಡೆ ನನ್ನ Royal Enfield bike ಕರೆದೊಯ್ಯುತ್ತಿದ್ದೇವೆ. ತಂಪಿನ ಹವಾಮಾನ, ಅದ್ಭುತ ರಸ್ತೆ ಇವೆಲ್ಲವನ್ನು ಅನುಭವಿಸಲು ಸಿದ್ಧರಾಗಿರಿ. ಈ ಜರ್ನಿಯಲ್ಲಿ ನಿಮಗೊಂದು ನೈಸರ್ಗಿಕ ಸೌಂದರ್ಯದ ಸವಾರಿ ಅನುಭವ ನೋಡಲು ನಂಬಿರಿ. ಬನ್ನಿ, ಲಾಸ್ಟ್ ತನಕ ನನ್ನ ವಿಡಿಯೋನ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೋಗುವ ಈಗ ರೈಡ್ಗೆ.
ಈಗ ನಾವು ನಮ್ಮ ರೂಮಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ಮುಂದೆ ನಂದು ಫ್ರೆಂಡು TKM gate ಹತ್ರ ಕಾಯ್ತಾ ಇದ್ದಾನೆ ನನಗೆ. ಅಲ್ಲಿ ಹೋಗಿ ಅವನನ್ನು ಪಿಕ್ ಮಾಡಿ ಅಲ್ಲಿಂದ ಹೊರಡ್ತೀವಿ. ತುಂಬ ಲೇಟಾಗಿಬಿಟ್ಟಿದೆ, ಬೆಳಗ್ಗೆ ಹೋಗಬೇಕಿತ್ತು 6 ಗಂಟೆಗೆ ಹಿಂಗೆ. ಆಮೇಲೆ ಅವನದೇನು ಕೆಲಸ ಬಂದು ನಾವು ಸ್ವಲ್ಪ ಲೇಟಾಗಿಬಿಟ್ಟಿದ್ದೀವಿ. ಅದಕ್ಕೆ ನೋಡುವ ಈಗ. ಅವನು ಆಲ್ರೆಡಿ ಕಾರ್ ತೊಗೊಂಡು ಬಂದುಬಿಟ್ಟಿದ್ದಾನೆ. ಅಲ್ಲೇ ಕಾರ್ ಪಾರ್ಕ್ ಮಾಡಿ ನಾವು ಇಬ್ಬರು ಸೇರಿ ನನ್ನ ಬೈಕ್ ಮೇಲೆ ಹೋಗ್ತೀವಿ. ನಾವು ಇವತ್ತು ಹೋಗ್ತಾ ಇರೋದು ನಾರಾಯಣಗಿರಿ ಹಿಲ್. ಇದು ಇಲ್ಲೇ ಬಿಡದಿದಲ್ಲಿ ಲೊಕೇಟ್ ಆಗಿದೆ ನೋಡಿ. ಹಿಂಗೆ ಬರ್ತಾರೆ ಒಬ್ಬೊಬ್ಬರು, ಏನು ಮಾಡಲಿಕ್ಕಾಗತ್ತೆ ಹೇಳಿ. ನಮ್ಮ ಜನ ಹಿಂಗೆ ಗುರು, ಏನೂ ಮಾಡಲಿಕ್ಕಾಗಲ್ಲ. ಎಲ್ಲರೂ ನನ್ನನ್ನೇ ನೋಡ್ತಿದ್ದಾರೆ ಇಲ್ಲಿ ನೋಡಿ. ಯಾಕೆ ಗುರು ಹಿಂಗೆ ನೋಡ್ತೀರಾ? ನಾವು ಮುಟ್ಟಿದ್ದೀವಿ ಇಲ್ಲಿ TKM ಹತ್ರ. ಇದು ಅವನ ಕಾರು, ಇಲ್ಲಿ ಬರ್ತಾ ಇದ್ದಾನೆ ನಮ್ಮ ದೋಸ್ತು. ಇವನಿಗೆ ಪಿಕಪ್ ಮಾಡ್ಲಿಕ್ಕೆ ಬಂದಿದೆ. ಇಲ್ಲಿಂದ ಈಗ ನಾವು ಇಬ್ಬರು ಸೇರಿ ಹೊರಡ್ತೀವಿ.
ಎಲ್ಲಿದ್ ಲೊಕೇಶನ್?
ನಾರಾಯಣಗಿರಿ ಹಿಲ್, ಇಲ್ಲಿಂದ 29 ಕಿಲೋಮೀಟರು. ಹೊರಡುವ ಈಗ, ಸಿಗುವ ನಿಮಗೆ ವಿಡಿಯೋದಲ್ಲಿ. ಇಲ್ಲಿಂದ ಯೂ ಟರ್ನ್ ಇದೆ, ಆದರೆ ಇಲ್ಲಿ ಯೂ ಟರ್ನ್ ಬಂದ್ ಮಾಡಿದ್ದಾರೆ. ಆದರೆ ನಾವು ಪಕ್ಕಾ ಲೋಕಲು, ನಾವು ಇಲ್ಲಿಂದಲೇ ತಗೊಳ್ಳೋದು.
ಆದರೆ ಎಲ್ಲ ಕಡೆ ಯೂಟರ್ನ್ ಬಂದ್ ಮಾಡಿಬಿಟ್ಟಿದ್ದಾರೆ ಇವರು. ಇಲ್ಲಿ ಒಂದಿದೆ, ಇಲ್ಲೇ ಹಾಕುವ. Our journey begins from here. ಮತ್ತೆ ಏನು ಸಮಾಚಾರ ನಿಮಗೆ ನನ್ನ ಬಗ್ಗೆ ಹೇಳಬೇಕಂದ್ರೆ, ನಾನು ಇಲ್ಲಿ ಟೊಯೋಟಾದಲ್ಲಿ ವರ್ಕ್ ಮಾಡೋದು. ಈಗ ರೀಸೆಂಟ್ಲಿ ಆಗಿ ಪವನ್ ಭಟ್ ಕೂಡ ಟೊಯೋಟಾದಲ್ಲಿ ಸೇರಿಕೊಂಡಿದ್ದಾರೆ. ಆ ಒಂದು ವೆಹಿಕಲ್ ಪ್ಲಾಂಟ್, ನಂದು ಟ್ರಾನ್ಸ್ಮಿಷನ್ ಪ್ಲಾಂಟ್, ಎರಡು ಟೊಯೋಟಾನೇ. ನಾವಿಬ್ಬರೂ ಕೂಡ ಕಾರವಾರದವರು. ನಮ್ಮದು ಅಷ್ಟು ಸ್ಲ್ಯಾಂಗ್ ಇಲ್ಲಿ ಈ ಥರ ಮ್ಯಾಚ್ ಆಗಲ್ಲ ಕನ್ನಡದು. ನಾವು ಬೇಸಿಕಲಿ ನಮ್ಮ ಮದರ್ ಟಂಗ್ ಕೊಂಕಣಿ, ಅದಕ್ಕಾಗಿ ಆದರೂ ಟ್ರೈ ಮಾಡ್ತಾಯಿದ್ದೀವಿ ಒಂದು ಕೊಡುವ ನಿಮಗೆ ಔಟ್ಪುಟ್ ಅಂತ. ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, Scram roadster ಅಂತ. ಈ ಹೆಸರು ಕೂಡ ನಮ್ಮ ಪವನ್ ಭಟ್ ಅವರೇ ಸಜೆಸ್ಟ್ ಮಾಡಿದ್ದು ನಮಗೆ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ವ್ಯೂಸ್ ಕೊಡಿ. ಪೆಟ್ರೋಲ್ ಖಾಲಿಯಾಗಿತ್ತು, ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡ್ತೀವಿ. 500 ಅಣ್ಣ,
ಈಗ ಕಳ್ತನೂ ಕಮ್ಮಿ ಆಗ, ಕಳ್ಳರು ಕಮ್ಮಿ ಆಗೋ. ಈಗ ಏನಿದು ಚೈನ್ ಕಂಬ್ಬೇಕು ಅಂತವ್ರೆ, ಚೈನು ಒಡವೆಗಳು.
500 ರುಪೀಸ್ ಪೇ ಆಗಿದೆ. ಬಿಲ್ ಕೂಡ ತೊಗೊಂಡಿದ್ದೀವಿ. ರಿಟರ್ನ್ ಇಲ್ಲಿಂದ ಹೊರಡ್ತೀವಿ. ಬಿಲ್ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಯಾವತ್ತೂ ಬಿಲ್ ತೊಗೊಳೋದು ಮಾಡಬೇಡಿ. ಯಾಕಂದರೆ ಇವರು ಸ್ಕ್ಯಾಮ್ ಮಾಡೋದು ಮಾಡೋದು ಹೆಂಗೋ ಮಾಡ್ತಾರೆ, ಆದರೆ ಒಂದು ಸ್ಟೆಪ್ ಇದು ತಪ್ಪಿಸೋದು. ಬಿಲ್ಲಲ್ಲಿ ನೋಡಬೇಕು, ವಿಜುವಲಾಗಿ ನೋಡಿರೋದು ಅಲ್ಲಿ 500ಗೆ ಎಷ್ಟು ಲೀಟರ್ ಬಂದಿದೆ ಎಲ್ಲ ನೋಡಿ, ಇದರಲ್ಲೂ ಬಿಲ್ಲಲ್ಲೂ ಸೇಮ್ ಪ್ರಿಂಟ್ ಆಗಿರಬೇಕು. ಅದಕ್ಕೆ ಬಿಲ್ ತಗೊಳ್ಳೋದು. ನೀವು ತಗೊಳ್ಳಿ, ಅವತ್ತು ಬಿಲ್ ತಗೊಳ್ಳದೆ ಹೋಗಬೇಡಿ. ಇಲ್ಲಿ ಅಂತಲ್ಲ, ಯಾವ ಶಾಪಲ್ಲೂ ಹೋದರೂ ಅಷ್ಟೇ, ಬಿಲ್ ತೊಗೊಂಡ್ಬಿಟ್ಟೇ ಹೋಗಬೇಕು. ಸರಿ, ಆಲ್ರೆಡಿ ನಮಗೆ ಹೋಗೋದಕ್ಕೆ 9:30 ಆಗಿಬಿಟ್ಟಿದೆ. ಇಲ್ಲಿಂದ ಬೇಗ ಹೋಗ್ಬೇಕಿತ್ತು. ಈಗ ಬಿಸಿಲು ಬೀಳ್ತಾ ಇದೆ ಅಲ್ಲೇ. ಆಮೇಲೆ ಗುಡ್ಡ ಹತ್ಬೇಕಂದ್ರೆ ಫುಲ್ಲು ಬಿಸಿಲು ಇರುತ್ತೆ, ಸುಸ್ತಾಗ್ಬಿಡ್ತೀವಿ. ಅದಕ್ಕೆ ಬೇಗ ಪ್ಲ್ಯಾನ್ ಮಾಡಿದ್ವಿ, ಆದರೆ ಏನೋ ಕಾರಣದಿಂದ ಹೋಗ್ಲಿಕ್ಕಾಗಿಲ್ಲ ಬೇಗ. ಮತ್ತು ವೀಕೆಂಡ್ ಬೇರೆ ಅಲ್ಲ, ಬೇಗ ಏಳಲಿಕ್ಕಾಗಲ್ಲ. ವೀಕಲ್ಲಿ 6 ಡೇಸು ಬೇಗ ಎದ್ದಿರ್ತೀವಿ, ಮತ್ತು ಈ ಸಿಗೋದೇ 2 ದಿವಸ, ಅದರಲ್ಲೂ ಬೇಗ ಏಳಿ ಅಂದರೆ ಸ್ವಲ್ಪ ಕಷ್ಟ ಗುರು, ಏನು ಮಾಡೋದು. ಆದರೂ ಅಭ್ಯಾಸ ಮಾಡ್ಕೊಳ್ಬೇಕು. ವ್ಲಾಗ್ ಮಾಡಬೇಕಂದ್ರೆ ಬೇಗ ಎದ್ದು ಇಲ್ಲಿಗೆ ಹೋಗಿ ಅಲ್ಲಿ ವಿಡಿಯೋ ಮಾಡಬೇಕು. ಯಾಕಂದರೆ ಬೆಳಗ್ಗೆ ಹೋದ್ರೇ ಮಜಾ ಇಲ್ಲಿಗೆ, ಸಂಜೆ ಎಲ್ಲ ಮಜಾ ಇಲ್ಲ. ಬಿಡದಿ ರೈಲ್ವೆ ಸ್ಟೇಷನ್ ನಾವು ಆ ಕಡೆ ಇರೋದು, ಇಲ್ಲೇ ಬಿಡದಿದಲ್ಲೇ ರೂಮ್ ಮಾಡ್ಕೊಂಡಿದ್ದೀವಿ 3 ಜನ. ಡೈಲಿ ಕ್ಯಾಬ್ ಪಿಕಪ್ ನಮ್ಮದು ಇಲ್ಲೇ ಇರೋದು ಬಿಡದಿ ರೈಲ್ವೆ ಸ್ಟೇಷನ್ ಹತ್ರ. ಇದು ನಮಗೆ ಒಳ್ಳೆ ಊರ ಥರ ಆಗಿಬಿಟ್ಟಿದೆ. ಯಾಕಂದರೆ ಇಲ್ಲೇ ಬಿಡದಿದ್ದಲ್ಲಿ ನಾನು 1.5 ವರ್ಷ ಇದ್ದಿದ್ದೀನಿ. ಬೆಂಗಳೂರು ಬಂದು 3 ವರ್ಷ ಆಯಿತು, ಬಿಡದಿದಲ್ಲಿ 1.5 ವರ್ಷ ಆಯಿತು. ಊರಿಗೆ ಹೋಗಲಿಕ್ಕೆ ಸಿಗಲ್ಲ ಗುರು, ಊರದ್ದು ಭಾಳ ನೆನ್ಪು ಬರುತ್ತೆ. ನಂದು ಊರು ಬಂದುಬಿಟ್ಟು ಕಾರವಾರದಲ್ಲಿ ಉಳುಗ ಗ್ರಾಮ, Ulaga, at the side of Kali river. ನೋಡಿ ಗುರು, ಹೆಂಗಂಗೂ ತೆಗಿತಾ ಇದ್ದಾರೆ ಬೈಕ್ನ. ಹಿಂಗೆ ಮಾಡಿದರೆ ಹೆಂಗೆ ಜನ? ಅಣ್ಣ ತಡಿ ಅಣ್ಣ, ಯಾಕೆಂದರೆ ಇಲ್ಲಿ ಫೇಮಸ್ ಹೋಟೆಲ್ ಇದೆ, ಎಲ್ಲರೂ ಟೂರಿಸ್ಟ್ ಬಂದವರು ಇಲ್ಲೇ ನಿಲ್ಲಿಸ್ಕೊಂಡು ತಿಂಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಟ್ರಾಫಿಕ್ ಆಗಿಬಿಟ್ಟಿದೆ ನೋಡಿ ಗೈಸ್. ಇದು ರಾಮನಗರ ಹೋಗುವ ದಾರಿ. ಇಲ್ಲಿ ನಾನು ಮುಂಚೆ ಬಂದಿದ್ದೆ, ಆದರೆ ಗಾಡಿ ಮೇಲೆಲ್ಲ ಫ್ರೆಂಡ್ಸ್ ಗಾಡಿ ಮೇಲೆ ಬಂದಿದ್ದೆ. ನೋಡಿ ಅಕ್ಕ ಹೊಡೆದೇ ಬಿಟ್ಟಿದ್ರು. ಈಗ ಒಂದು ಪಾರ್ಟಿಗೆ ಬಂದಿದ್ದೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಇದು ಊರು, ಒಳ್ಳೆ ಕಾಡಲ್ಲೇ ಇರುವಂಥ ಊರು ಇದು. ಅಯ್ಯೋ ದೇವ್ರೆ, ಇಲ್ಲಿ ನೋಡಿ ಈಗ ಬ್ಲಾಕ್ ಆಗಿಬಿಟ್ಟಿದೆ.
ಬೇಗ ಬಿಟ್ಟರು ಭಾಳ, ಇಲ್ಲಾಂದರೆ ಭಾಳನೇ ಕಷ್ಟ ಆಗ್ತಿತ್ತು. ಇದು ಮ್ಯಾಪ್ ಭರವಸೆ ಮೇಲೆ ಇರಬಾರ್ದು, ಯಾಕಂದರೆ ಇದು ಬೇಗ ತಿರ್ಗೋದೇ ಇಲ್ಲ, ಏನು ಮಾಡಲಿಕ್ಕಾಗಲ್ಲ ನಾವು. ನಮಗಂತೂ ರೋಡ್ ಗೊತ್ತಿಲ್ಲ, ಮ್ಯಾಪ್ ಅಂತೂ ಬೇಗ ತಿರ್ಗಲ್ಲ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಓ ಗಂಗಾಗ ನಾಮ್ ಮತ್ ಖರಾಬ್ ಕರೋ.
ಕಾವೇರಿ ಕಾವೇರಿ.
ಕಾವೇರಿ
ಏ ನಮ್ಮ ಕಾರವಾರ ಬ್ರಿಡ್ಜು
ಕಾರವಾರ ಬ್ರಿಡ್ಜ್ ನೋಡ್ದು ಇಲ್ಲಿ ಬಿಟ್ಬಿಟ್ಟಿದೆ. ನಿಮ್ಗೆ ಗೊತ್ತಿರಬೇಕು guys, recently 50 years old our bridge, Kali river bridge has been collapsed.
our old Karwar Collapse ಆಗಿ ಬಿದ್ದಿದೆ.
ಅದನ್ನು ರಾತ್ರಿ, ಮಧ್ಯರಾತ್ರಿಯಲ್ಲಿ ಒಬ್ಬನೇ ಒಬ್ಬ ಟ್ರಕ್ ಡ್ರೈವರ್ ಇದ್ದ, ಕೇರಳದವನು ಪಾಪ.
ಯಾರ್ದು
ಅವನು ಏನೋ ಹೋಗ್ತಾ ಇದ್ದ, ಅವನು ಬಿದ್ದಿದ್ದ, ಆದರೆ ಏನೂ ಆಗಿಲ್ಲ ದೇವರ ಕೃಪೆಯಿಂದ.
ಬ್ರೋ? ಜೀವನದಲ್ಲಿ ಏನೋ ಒಂದು ಮಾಡ್ಬೇಕು ಬ್ರೋ.
ಜೀವನದಲ್ಲಿ ಏನೋ ಒಂದು ಮಾಡ್ಬೇಕು ಬ್ರೋ, ಅದಕ್ಕೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ವ್ಲಾಗ್ ಇನೋವಾ ಗಾಡಿಯಲ್ಲಿ ತೆಗಿಬೇಕು.
ಇನೋವಾ ಅಲ್ಲ bro, Fortuner.
ಓ ಸಾರಿ
Next vlog Fortuner ಗಾಡಿಯಲ್ಲಿ ತೆಗೆದೇ ತೆಗಿತೀವಿ.
ಬ್ರೋ, ನನ್ನ ಹತ್ರ ಇದೆಯಲ್ಲ ಫಾರ್ಚುನರ್.
ನನಗನ್ಸ್ದಂಗೆ ಇದು ನನ್ನ ಫ್ರೆಂಡ್ ರಾಮನವರ ಊರು. ಗಾಯ್ಸ್, ಎಷ್ಟು ಸುಂದರವಾಗಿದೆ ಇದು ನೇಚರ್. ಕಾಡು ಒಳಗಡೆಯಿಂದ ನಾವು ಹೋಗ್ತಾ ಇದ್ದೀವಿ. ಒಳ್ಳೆ ಸೀನ್ ಮಾತ್ರ ನೋಡಿ, ಬೆಟ್ಟನೇ ಬೆಟ್ಟ ಕಾಣಿಸ್ತಾ ಇದೆ ಇಲ್ಲಿ. ಆದರೆ ಕಾಡು ಸ್ವಲ್ಪ ಭಯನೂ ಆಗ್ತಾ ಇದೆ, ಯಾವ ಕಡೆಯಿಂದ ಏನು ಬಂದ್ಬಿಡತ್ತೆ ಹೇಳಲಿಕ್ಕಾಗಲ್ಲ. ಒಬ್ಬನ ಕಂಡ ಯಾರು ಮನುಷ್ಯರು ಕಂಡುಬಿಟ್ರೆ ಸ್ವಲ್ಪ ಧೈರ್ಯ ಬಂದ್ಬಿಡತ್ತೆ. ಒಳ್ಳೆ ಸೀನ್ ಮಾತ್ರ ಅನ್ಸಿದ್ದಂಗೆ ಅಲ್ಲೇ ಒಂದು ಗುಡ್ಡ ಕಾಣಿಸ್ತಾ ಇದೆ, ಅಲ್ಲೇ ಹೋಗ್ಬೇಕು ಅನಿಸ್ತಾ ಇದೆ ನನಗೂ. ಇಲ್ಲಿ ರಾಮನಗರದಲ್ಲಿ ಭಾಳಷ್ಟು ಹಿಲ್ಸ್ ಇದೆ ನೋಡಬೇಕಾದ್ರೆ. ಇಲ್ಲಿ ಬೆಂಗಳೂರವ್ರು ಏನು ಮಾಡ್ತಾರಂದರೆ ಮೊದಲೇ ಹೊರಗೆ ಹೋಗ್ಬಿಡ್ತಾರೆ, ಅಂದರೆ ದೂರ ದೂರ. ಇಲ್ಲೇ ಬೆಂಗಳೂರಲ್ಲೇ ಎಷ್ಟೊಂದು ಹಿಲ್ಸ್ ಇದ್ದಾವೆ ನೋಡೋಕ್ಕೋಸ್ಕರ. ಇಲ್ಲಿ ಯಾರೂ ಎಕ್ಸ್ಪ್ಲೋರ್ ಮಾಡಲ್ಲ, ಇವರಿಗೆಲ್ಲ ದೂರ ಹೋಗಬೇಕು. ಹೋಗಿ ದೂರ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಸ್ವಲ್ಪ ಫಸ್ಟ್ ಬೆಂಗಳೂರಲ್ಲಿ ಫಸ್ಟ್ ತಿರುಗಾಡಿ, ಇಲ್ಲಿ ನಿಯರ್ ಬೈ ಹಿಲ್ಸ್ ಎಲ್ಲ ಹೋಗಿ, ಇಲ್ಲೆಲ್ಲ ಕಂಪ್ಲೀಟ್ ಆದಮೇಲೆ ದೂರ ಹೋಗಿ. ಪ್ರಪಂಚ ದೊಡ್ಡದಾಗಿದೆ, ಎಲ್ಲಿ ಬೇಕಾದರೆ ಹೋಗಿ.
ಎಲ್ಲಿ ಬೇಕಾದರೆ ಹೋಗಿ ಜೀವನ ಮಾಡ್ಬೋದು ನಾವು, ಧೈರ್ಯ ಇರಬೇಕಷ್ಟೆ. ಆಫ್ ರೋಡು ಕಾಲು ಫುಲ್ಲು ಸ್ಲಿಪ್ ಆಗ್ತಾ ಇದೆ, ಯಾವಾಗ ಬೀಳ್ತೀವಿ ಗೊತ್ತಿಲ್ಲ. ಇಲ್ಲಿ ಪವನ್ ಭಟ್ ಅವರೇ ಗಟ್ಟಿಯಾಗಿ ಕೂತ್ಕೊಳ್ಳಿ. ಫುಲ್ ಆಫ್ ರೋಡ್ ಇದೆ ಇದು. ಏನ್ ರೋಡ್ ಇದೆ ಗುರು, ಇಂಥ ರೋಡಲ್ಲಿ ಹೋಗ್ಲಿಕ್ಕೆ ಮಜಾ ಆಗುತ್ತೆ ಹಿಮಾಲಯನ್. ಬೇರೆ ಮಜಾ. ಓ ಫುಲ್ಲು ಬಿದ್ರೆ ಮಾತ್ರ ಓ ನೋಡ್ತಾ ಇದ್ರೆ ಹೋಗಿ ಮರ ಅನ್ಸುತ್ತೆ ನಮ್ಮ ಮೇಲೆ. ನೋಡಿ ಗಾಯ್ಸ್, ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ. ವಾವ್ ಮ್ಯಾನ್, ಸಖತ್ತಾಗೈತೆ ಇದೆಲ್ಲ ಸೀನು ನೋಡ್ತಾ ಇದ್ರೆ ಇಲ್ಲೇ ಇಳಿದು ಇಲ್ಲೇ ಇರುವ ಅಂತ ಫೀಲ್ ಬರ್ತಾ ಇದೆ. ವಾಹ್ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ದೇಖ ಜರಾ ಕಿಸ್ಮೆ ಕಿತ್ನಾ ಹೈ ದಮ್, ಆಕೆ ಕದಮ್ ತೇರೆ ಸಾಥಿಯಾ. ನೋಡಿ ಸ್ನೇಹಿತರೆ, ಫುಲ್ಲು ಕಲ್ಲು ಬಂಡೆ ಎಲ್ಲ ಇದೆ ಇಲ್ಲಿ. ಒಂದು ಗಾಡಿ ಹತ್ಬಿಟ್ಟಿದೆ ಫುಲ್ಲು ಮೇಲೆ, ಇನ್ನೂ ಹತ್ತದ್ ಬಾಕಿ ಇದೆ. ಹೋಯ್ತು ಹೋಯ್ತು ಅಣ್ಣ, ಹೋಗ್ಲಿಕ್ಕೆ ಕೊಡಲ್ಲ ನಾನು.
ಡರ್ಕೆ ಹಾಗೆ ಜೀತೆ ಹೊಡ್ತಾ ಬಂದೇ ಬಿಟ್ವಿ ಗುರು, ಬಂದೇ ಬಿಟ್ವಿ ಫೈನಲಿ. ಇಲ್ಲಿಂದ ಹೆಂಗೆ ಹೋಗೋದು ಏನು ಗೊತ್ತಿಲ್ಲ ನಮಗೆ. ಫುಲ್ ನೋಡಿ ಸ್ನೇಹಿತರೆ, ಇಲ್ಲಿಂದ ಸ್ಟೆಪ್ಸ್ ಇದೆ, ಹಿಂಗೆ ಹೋಗ್ಬೇಕು.
ಗುರು Scram ಹೋಗಲ್ಲ ಮೇಲೆ Scram ತಗೋಬೇಕಿಲ್ಲ.
ಹೋಗ್ತೀವಿ, ಸಿಗುವ.